ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳಾದಂಥ ಮಾನ್ಯ ಸುರ್ಜೇವಾಲ ಅವರು ಇವತ್ತು 4 ಗಂಟೆಗೆ ನನ್ನನ್ನು ಒಂದು ಫೇಸ್ ಟು ಫೇಸ್ ಮೀಟಿಂಗ್ಗೆ ಕರೆದವ್ರೆ. ವಿಚಾರ ಏನು ಅಂತ ಗೊತ್ತಿಲ್ಲ ನಮಗೆ. ಏನು ಅವ್ರು ಏನು ಕೇಳ್ತಾರೋ ಗೊತ್ತಿಲ್ಲ, ಏನು ಕೇಳ್ತಾರೋ ಗೊತ್ತಿಲ್ಲ. ಆದರೆ ಹೋಗಿ ಅವ್ರನ್ನ ಮೀಟ್ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಸರ್, ನಿಮ್ಮ ಲೋಗೋ ಕ್ರಾಸ್ ಮಾಡ್ಕೊಂಡು ಬ್ಲೀಚ್ ಹೊಡಿತೈತೆ.
ಏನೋ ದೂರುಗಳಿದೆಯಾ ಸರ್?
ದೂರುಗಳೇನೂ ಇಲ್ಲ. ನನ್ನ ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಂಗೆ ಯಾವುದೇ ದೂರಿಲ್ಲ, ಏನೂ ಇಲ್ಲ, ಎಲ್ಲವೂ ಕರೆಕ್ಟ್ ಆಗಿದೆ. ನಾವು ಕೇಳಿದ್ದನ್ನೆಲ್ಲ ಕೊಟ್ಟಿದ್ದಾರೆ. ಯಾವ ಮಂತ್ರಿ ಮೇಲೆ ಆಗಲಿ ಯಾರ ಮೇಲೂ ನಮ್ಮ ಹತ್ರ ದೂರುಗಳಿಲ್ಲ, ಏನೂ ಇಲ್ಲ. ನನಗೆಲ್ಲ ಕರೆಕ್ಟ್ ಆಗಿದೆ. ಅದನ್ನೇ ಹೋಗಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ.
ಸರ್, ಈಗ ಜಿಲ್ಲೆನಲ್ಲಿ ತಮ್ಮದು ಏನೂ ಇಲ್ಲ ಸರ್, ದೂರ ಏನೂ ಇಲ್ಲ?
ಯಾವುದೂ ದೂರಿಲ್ಲ, ನಮ್ದು 100% ಪರ್ಫೆಕ್ಟ್ ಆಗಿದೆ. ನಾವು ಕೇಳಿದ್ದನ್ನೆಲ್ಲ ನಮ್ಗೆ ಕೊಟ್ಟಿದ್ದಾರೆ. ಡೆವಲಪ್ಮೆಂಟ್ಸ್ ಚೆನ್ನಾಗಿ ಆಗ್ತಾ ಇದೆ. ನೀವು ಯಾರ್ಯಾರು ಕಷ್ಟಗಳಿರೋರು ಹೇಳ್ಕೊಬೋದು.
ಅಲ್ಲ, ಸಚಿವರ ಮೇಲೆ ದೂರುಗಳಿದೆ ಸರ್, ಕೆಲವು ಸಚಿವರುಗಳು ಸ್ಪಂದಿಸ್ತಾ ಇಲ್ಲ ಅಂತ ಶಾಸಕರಿಗೆ.
ಕಷ್ಟಗಳಿರೋರು ಹೇಳ್ಕೊಬೋದು.
ಅದ್ರ ಬಗ್ಗೆ ಏನಾದರೂ?
ಇಲ್ಲ, ಅದೇನೋ ಬೇರೆಯವ್ರಿಗೆ. ನನಗೆಲ್ಲ ಸಚಿವರು ಸ್ಪಂದಿಸಿದ್ದಾರೆ, ಎಲ್ಲರೂ ಸಹ ಇದ್ದಾರೆ. ಶುಕ್ರವಾರ ಶುಕ್ರವಾರ ನನ್ನ ಡ್ಯೂಟಿನೇ ಅದೇ. ನನ್ನ ಡ್ಯೂಟಿ ಏನಂದರೆ CM meet ಮಾಡೋದು, ಡೆಪ್ಟಿ CM meet ಮಾಡೋದು, ಎಲ್ಲ ಸಚಿವರು ಯಾರ್ಯಾರು ಸಿಗ್ತಾರೋ ಅವತ್ತು ಮೀಟ್ ಮಾಡೋದು, ಕಮಿಟಿ ಮೀಟಿಂಗ್ ವಿಧಾನಸೌಧದಲ್ಲಿ ಅಟೆಂಡ್ ಮಾಡೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡ್ತೀನಿ.
ಸರ್,
ಇವರೆಲ್ಲರೂ ನೋಡ್ಕೊಳ್ತೀನಿ. ನನ್ನ ಕೆಲಸಕ್ಕೆ ಮುಗಿಸ್ಕೊಂಡು ಬರ್ತೀನಿ.
ಸರ್, ಈ ಥರ ಮೀಟಿಂಗ್ಸ್ ಉಂಟು ಸಿಚುವೇಶನಲ್ಲಿ.
ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಯಾಕಿದೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಒಬ್ರು ಸಮಸ್ಯೆ ಇದ್ದಾಗ ಹೇಳ್ಕೊಳ್ಬೋದು, ಖುಷಿನೂ ಹೇಳ್ಕೊಳ್ಬೋದು, ಕಷ್ಟವನ್ನು ಹೇಳ್ಕೊಬೋದು, ಎಲ್ಲವನ್ನೂ ಹೇಳ್ಕೊಬೋದಲ್ಲ. ಅದನ್ನು ಹೇಳ್ಕೊಳ್ಳೋದಕ್ಕೆ ಒಳ್ಳೇದು ಅವಕಾಶ ಅಲ್ವಾ ಇದು?
ಓಕೆ, ಅಂದರೆ ಕೋಮುಲ್ ಚುನಾವಣೆದು ಮತ್ತು DCC ಬ್ಯಾಂಕಲ್ಲಿ ಕೆಲ ಶಾಸಕರು ಭಿನ್ನಾಭಿಪ್ರಾಯಗಳಿದೆ ಸರ್. ಸರಿ ಸರ್.
ಇಲ್ಲ, ಅದೇನು ಏನು ನಮ್ಮ ಅಭಿಪ್ರಾಯ ಏನೂ ಇಲ್ಲ. ನೋಡಿ, DCC bank ವಿಚಾರದಲ್ಲಿ ನಮ್ಮ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು, ಕೋಮುಲಲ್ಲಿ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು ಅಷ್ಟೇ. ಯಾರಿದೆ ಯಾರು ಆಗಬೇಕು ಏನು ನಾನು ಸೂಚನೆ ಮಾಡೋದಕ್ಕೆ ನಾನೇ
ನೀವೇನಾದರೂ ಯಾರಾಗಬೇಕು ಅಂತ ಏನು ಸೂಚನೆ ಕೊಡ
ಸರ್, ಒಂದು ರೌಂಡ್ ಮಾತುಕತೆ ಆಗಿದೆ ಅಂತ.
ನಂದು ಒಂದು ಓಟ್ ಇದೆ. ನಮ್ಮ ಸಂಜೀವಲ್ ರಮೇಶ್ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಒಬ್ಬರು ಗೆದ್ದಿದ್ದಾರೆ, ಇಬ್ಬರು ಸೋತಿದ್ದೀವಿ ನಾವು. ಆ ಒಂದು ಓಟು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರು ಗೆಲ್ತಾರೆ ಅವ್ರಿಗೆ ಹಾಕ್ಸ್ತೀವಿ.
ಎಲ್ಲ ಪರಿಶಿಷ್ಟರಿಗೆ ಅವಕಾಶ ಈ ಸಲ ಎಲ್ಲ ಒತ್ತಾಯ ಮಾಡ್ತಿದ್ದಾರೆ ಸರ್. ಅವ್ರ ಕಡೆ ಅವರೇ
ಯಾರು ಒತ್ತಾಯ ಮಾಡಿದ್ರು?
ಜನ?
ಬೆಂಬಲಿಗರೆಲ್ಲ ಕೆಲವರು ಒತ್ತಾಯ ಮಾಡ್ತಿದ್ದಾರೆ, SN Narayana ಸ್ವಾಮಿಗೆ ಕೊಡಬೇಕು ಅಂತ ಕೆಲವರೆಲ್ಲ.
MLA ಕಡೆಯವರು ಬಂದು
ಯಾರು ಬೇಕೋ ಅವ್ರು ಕೇಳ್ಕೊಬೋದು. ಕೇಳೋದ್ರಲ್ಲಿ ಯಾವುದೂ ತಪ್ಪಲ್ಲ. ನನಗೂ ಕೊಡಿ ಅಂತ ಕೇಳ್ಬೋದು, ನಿಮಗೂ ಕೊಡಿ. ನಾನು ಕೇಳ್ತೀನಪ್ಪ, ನನ್ನ ನಾಮಿನಿ ಡೈರೆಕ್ಟರ್ ಮಾಡಿ ನನಗೂ ಅಧ್ಯಕ್ಷರು ಕೊಡಿ KMF ಅಂತ ಕೇಳ್ತೀನಪ್ಪ.
ದೀಪಕ್, ನಿಮ್ಮ ಲೋಗೋ ಕಾಣಿಸ್ತಾನೆ ಇಲ್ಲ.
ನಾನು ಕೇಳ್ಕೊಳ್ಳೋದು ಅವ್ರವ್ರ ಹಕ್ಕು ಕೇಳ್ಬೋದು, ತೀರ್ಮಾನ ಮಾಡೋದು ಹೈಕಮಾಂಡ್.
ಸರ್, ತಾವು ಸರ್ ಕೆಲವು ದಿನಗಳಿಂದ ತಾವು ಕೇಳಿ ಎಲ್ಲೂ ಕೂಡ ಶಾಸಕರು ಯಾರೂ ಆಗಿಲ್ಲ, ನಾನೇ ಫಸ್ಟ್ ಆಗಿರೋದು, ನನಗೂ ಕೊಡಬೇಕು ಅಂತ ಕೂಡ ಒಂದು ವಿಚಾರದಲ್ಲಿ ಅಲ್ಲ, ಕೇಳಿದ್ರಿ ನೀವು ಮೊನ್ನೆ.
ಇಲ್ಲ, ಆ ಸಂದರ್ಭ ಬಂದಾಗ ಕೇಳ್ತೀನಿ ನಾನು. ಸಂದರ್ಭ ಬಂದಾಗ ನಾನು ಹೇಳಿದ್ದು, ನಮ್ಮ ಸಮುದಾಯದಲ್ಲಿ ಇಡೀ ಭಾರತ ದೇಶದಲ್ಲಿ ನಾನೊಬ್ಬನೇ ಆಗಿರೋದು, ಇದುವರೆಗೂ ಯಾರೂ ಆಗೂ ಇಲ್ಲ. ನಾನೇ ಫಸ್ಟು, ನಾನೇ ಸೆಕೆಂಡು, ಎಲ್ಲ ನಾನೇ ಆಗಿರೋದು. ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ಇದೆ.
ಅದು ಆ ವಿಚಾರ ಆದ್ರೆ ಏನಾದ್ರು ಹೇಳ್ತೀನಿ.
ಇಲ್ಲ, ಅದು ಮಾತಾಡೋದು, ಆ ಸಬ್ಜೆಕ್ಟ್ ಮಾತಾಡೋದು. ಏನು ಆ ಸಂದರ್ಭ ಬಂದಾಗ ಮಾತಾಡ್ತೀವಿ. ಯಾವ್ಯಾವಾಗ ಹೋಗಿ ಸುಮ್ಮನೆ ಹೋಗ್ಬಿಟ್ಟು ಏನೇನೋ ಮಾತಾಡೋದು, ಕೆರೆನಲ್ಲಿ ಈಜೊಡಿಯೋಕೆ ಹೋಗ್ಬಿಟ್ಟು ಬಾವಿನಲ್ಲಿ ದುಂಬ್ತೀನಿ ಅಂದರೆ ಆಗೋದಿಲ್ಲ. ಅಂದೆಲ್ಲ ಯಾವಾಗ ನಾವು ಕೆರೆಯಲ್ಲಿ ಬಲೆ ಹಾಕ್ತೀವಿ ಅವಾಗೇ ಮೀನು ಎತ್ಕೊಂಡ್ಬರ್ಬೇಕು, ಹೋಗ್ಬಿಟ್ಟು ಹಾಕುವಾಗ ನೋಡೋಣ.
ಇಲ್ಲ, ಸೀನಿಯಾರಿಟಿ ಪ್ರಕಾರ ಮಾಡ್ತಾ ಇದ್ದಾರಾ ಹೆಂಗೆ ಸರ್ ಇವತ್ತು ಮೀಟಿಂಗು ಸರ್? ಯಾಕಂದರೆ ನಮ್ಮ ಜಿಲ್ಲೆನಲ್ಲಿ ಕೆಲವು ಶಾಸಕರಿಗೆ ಬೇರೆ ದಿನ ಹೇಳಿದ್ದಾರೆ.
ಇಲ್ಲ, ಹಂಗೇನೆ ಸೀನಿಯಾರಿಟಿ ನಾಳೆ ಏನಿದೆ ಅಂದರೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಬೇಕಲ್ಲ. ಒಂದು ದಿವಸಕ್ಕೆ ಇಷ್ಟೇ ಜನ ಶಾಸಕರು ಅಂದರೆ timings adjust. Thank you.
Thank you sir.
Sir, ಸಚಿವರಿಗೆ ದೂರ ಹೇಳ್ತಾ ಇದ್ದೀರಿ ನೀವು, ಅಧಿಕಾರಿಗಳು ಸರಿಯಾಗಿ ಕೆಲಸ.